ಎಸ್ ಪ್ರಿಯಾ ಅವರೇ, ನಿಮ್ಮ ಪ್ರೀತಿಯ ಮಾತನ್ನ ಕೇಳೋಣ. ಕಸ್ಟಡಿ ಸಿನಿಮಾ ಭೀಮಾ ನಂತರ ಎಷ್ಟು ಸೂಪರ್ ಅನ್ಸ್ತು ನಿಮಗೆ? Over to you.
ಇಲ್ಲಿ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರದವ್ರಿಗೆ ಮತ್ತು ಹಿರಿಯರು, ಕಿರಿಯರು, ಯಾರ್ಯಾರು ಇಲ್ಲಿ ನನ್ನ ಕಣ್ಣಿಗೆಲ್ಲ ಕಾಣಿಸ್ಕೊತಿದ್ರು ಮತ್ತು ಹೊರಗಿರೋರು ಎಲ್ಲರಿಗೂ thank you so much. ನಿಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ನಮಗಾಗಿ ಮೀಸಲಿಟ್ಟಿದ್ದಕ್ಕೆ thank you so much. Next thank you ನಾನು ನಾಗೇಶಣ್ಣ ಮತ್ತು ಶ್ರೀನಿವಾಸ್ ಸರ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಸರ್ ಅವಾಗಲೇ ಹೇಳಿದ್ರು ಕಸ್ಟಡಿ ಹೇಗೆ ಬಂತು, ಪಾತ್ರ ಹೇಗೆ ಹುಟ್ಕೊಂತು ಅಂತ ಅಂದ್ಬಿಟ್ಟು. ನಾನು ಕನ್ಫ್ಯೂಸ್ ಆಗಿದ್ದೆ. 2-3 ದಿವ್ಸಕ್ಕೆ ಮುಂಚೆ ಬಂದಾಗ ಬೇರೆ ಕತೆ ಹೇಳ್ಬಿಟ್ರು, ನಿಮ್ಗೆ ಆಮೇಲೆ ತಿಳಿಸ್ತೀನಿ ಸರ್ ಅಂತ ಹೇಳಿ ಕಳಿಸಿದ್ದೆ. ಬಟ್ ಅದಾದಮೇಲೆ ಅವರು ಬಂದಾಗ, ಮೇಡಮ್ ಇನ್ನೊಂದ್ಸಲ ಕತೆ ಕೇಳಿ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ. 2-3 ದಿವ್ಸಕ್ಕೆ ಮುಂಚೆ ಹೇಳಿದ ಕತೆ ಬರುತ್ತೆ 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 ಅಂತ ಕಾಯ್ತಿದ್ದೀನಿ ಅಂದರೆ ಕತೆ ಮುಗ್ದೋಯ್ತು ಅಂದರು. ನಾನು ತುಂಬ ಆಶ್ಚರ್ಯವಾಗಿದ್ದೆ. ಆಮೇಲೆ ಅವರು ಕಂಪ್ಲೀಟ್ ಕಥೆನ ಬೇರೆ ಮಾಡಿಕೊಂಡು ಹೊಸ ಸಿನಿಮಾನ, ಹೊಸ ದುರ್ಗಾ ಪರಮೇಶ್ವರಿ ಅನ್ನೋ ಪಾತ್ರನ ಅವರು ಹೊತ್ತು ತಂದಿದ್ರು. Thank you sir, thank you very much ನನಗೆ ಅವಕಾಶ ನೀಡಿದ್ದಕ್ಕೆ. ಆಮೇಲೆ ಇಲ್ಲಿ ಏನೇನು ಟೆಕ್ನಿಕಲ್ ಎರರ್ಗಳಾಯಿತು ಮತ್ತು ಏನೇನು ಸಮಸ್ಯೆಗಳಾಯಿತು ಮತ್ತು ನಿಮಗೆ ಅಹಿತಕರ ಅಂತ ಏನು ಅನ್ನಿಸ್ತು, ಅದಕ್ಕೆಲ್ಲದಕ್ಕೂ ಟೀಮಿನ ಸದಸ್ಯೆಯಾಗಿ, ಕಲಾವಿದೆಯಾಗಿ ನಾನು ಪರ್ಸ್ನಲ್ ಆಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿ. ಒಂದೊಂದು ಸಲ ದೊಡ್ಡ ದೊಡ್ಡ ಕೆಲಸಗಳು ಅಥವಾ ಏನೇ ಒಂದು ಕೆಲಸ ನಡೆಯುವಾಗಲೂ ಒಂದಷ್ಟು ಆಗ್ಬಿಡುತ್ತೆ, ತಪ್ಪುಗಳು ಆಗ್ಬಿಡುತ್ತೆ, ಕ್ಷಮಿಸ್ಬಿಡಿ. ಮತ್ತು ನಮ್ಮ ಕಡೆಯಿಂದ ಮತ್ತೆ ಅದು ರಿಪೀಟ್ ಆಗದೆ ಇರೋ ಥರ ಎಚ್ಚರ ವಹಿಸ್ತಾರೆ. ದುರ್ಗಾ ಪರಮೇಶ್ವರಿ ನಾನು ಯಾವ ಸಿನಿಮಾಕ್ಕೂ ನಾನು ಯಾವ ಸಿನಿಮಾನೂ ಕಂಪೇರ್ ಮಾಡಲ್ಲ. ನಾನು ಒಬ್ಬ ರಂಗಭೂಮಿ ಕಲಾವಿದೆಯಾಗಿ ನಾನು ಕಲ್ತಿದ್ದಿಷ್ಟು ಏನು ಅಂತಂದರೆ, ನಾನು ಮಾಡೋ ಪ್ರತಿ ಕೆಲಸನೂ ಇದು ನನ್ನ ಮೊದಲನೇ ಕೆಲಸ ಅಂತ ನಂಬಿ ಮಾಡ್ತೀನಿ. ಸೊ ನನ್ನ ಪ್ರತಿ ಸಿನಿಮಾನೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಅಂತ ಅಂದ್ಕೊಂಡು ನಂಬಿ ಅದಕ್ಕೆ ತಯಾರಿಗಳನ್ನ ನಡೆಸಿ ಮಾಡುವಂಥ ಹುಡುಗಿ ನಾನು. ಸೊ ಇಲ್ಲಿ ಖಂಡಿತವಾಗ್ಲೂ ಪ್ರಾಮಿಸ್, ನಾನು ಭೀಮಾ ಗಿರಿಜೆಯ ಒಂದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ತಲೆ ಕಂಪ್ಲೀಟ್ ಖಾಲಿ ಮಾಡಿಕೊಂಡು ನಾನೊಬ್ಳು ಪ್ರಿಯಾ ಶಠಮರ್ಷನಾಗಿ ದುರ್ಗಾ ಪರಮೇಶ್ವರಿ ಪಾತ್ರನ ನಾನು ಯೂನಿಫಾರ್ಮ್ನ ಮೂಲಕ ಧರಿಸಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವು ಎಲ್ಲರೂ ಭಾವಿಸಿದ್ದೀವಿ. ಸರ್ ಅವಾಗಲೇ ಹೇಳ್ದಂಗೆ ಇದು ನಿಜವಾಗ್ಲೂ ಸಾಹಸ ಅವರು ತಗೊಂಡಿರೋದು, ಒಂದೇ ಡೇಟ್ನಲ್ಲಿ ಎರಡೆರಡು ಸಿನಿಮಾನ ಬಿಡುಗಡೆ ಮಾಡುವಂಥದ್ದು. ಒಂದನ್ನು ಗೆಲ್ಸೋಕ್ಕೆ ತುಂಬ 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 ಅಂದರೆ ಇಡೀ ಜನ್ಮ ಜಾಲಾಡುವಷ್ಟು ಕಷ್ಟಗಳನ್ನ ಪಟ್ಟಿರೋರು ನೀವೆಲ್ಲರೂ ನೋಡ್ತಿರ್ತೀರ. ಸೊ ಎರಡೆರಡು ಸಿನಿಮಾನ ರಿಲೀಸ್ ಮಾಡುವಂಥ ರಿಸ್ಕ್ ಸರ್ರು ನಾಗೇಶಣ್ಣ ಮತ್ತು ಶ್ರೀನಿವಾಸ್ ಸರ್ ತಗೊಂಡಿರೋದಕ್ಕೆ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಎಲ್ಲನೂ ಅಂದ್ಕೊಂಡ ಹಾಗೆ ಚೆನ್ನಾಗಾಗಲಿ ಅಂತ. ಕಂಪ್ಲೀಟಾಗಿ ಜನರಿಗೆ ತಲುಪಿಸಿ ಅದಾದ ಮೇಲೇನೂ ಏನೇನು ಕೆಲಸಗಳಿದೆ ಅದು ನಿಮ್ಮ ಕಡೆಯಿಂದ ಮಾಧ್ಯಮ ಮಿತ್ರರ ಹತ್ರ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ ಅಂದರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ, ಹಾರೈಸಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಕಸ್ಟಡಿ ಇದರಲ್ಲಿ ನನಗೊಂಚೂರು ಪ್ರಮೋಷನ್ ಸಿಕ್ಕಿದೆ. ಆ್ಯಕ್ಚುಲಿ ಮುಂಚೆ ಬರೀ ಡಬಲ್ ಸ್ಟಾರ್ ಇತ್ತು, ಇದರಲ್ಲಿ ತ್ರಿಬಲ್ ಸ್ಟಾರ್ ACP ಆಗಿ. ಒಳ್ಳೆ ಪಾತ್ರ, ಅಂದರೆ ಒಳ್ಳೆ ಪಾತ್ರ ಇನ್ the sense ನನಗೆ ಒಳ್ಳೆ ಪಾತ್ರ, ಕ್ಯಾರೆಕ್ಟ್ರ್ ಕೆಟ್ಟ ಪಾತ್ರ. ಅದರಲ್ಲಿ ನನಗೂ ಪ್ರಿಯಾ ಅವ್ರಿಗೂ ಒಂದಷ್ಟು ಟಗ್ ಆಫ್ ಇದೆ, ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಟ್ರೈಲರ್ ಕಟ್ ಮಾಡಿದವರು ಅದನ್ನು ರಿವೀಲ್ ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಿದ್ರು ನಿಶಿತು. ಟ್ರೈಲರಲ್ಲಿ ಅದನ್ನು ರಿವೀಲ್ ಮಾಡಿಲ್ಲ, ಯಾಕಂದರೆ ಆ ರೀತಿ ಇದೆ ನಮ್ಮದು ಮೇಡಮ್ದು ಒಂದಷ್ಟು ಸೀನ್ಸು. ಅದು ಥಿಯೇಟ್ರಲ್ಲಿ ನೋಡಿದ್ರೇ ಇಂಪ್ಯಾಕ್ಟ್ ಇರುತ್ತೆ ಅಂತ. ಇನ್ನು ಸದ್ಯಕ್ಕೀಗ ಪಾಲ್ಗುಣಿ ಅಲ್ಲ, ಇದು ಕಸ್ಟಡಿದು ಮಾತ್ರ ಅಲ್ವಾ? ಹಾಂ, ಎರಡರಲ್ಲೂ ಮಾಡಿದ್ದೀನಿ. ಪಾಲ್ಗುಣಿಯಲ್ಲೂ ಕೂಡ, ಪಾಲ್ಗುಣಿಯಲ್ಲೂ ಇನ್ವೆಸ್ಟಿಗೇಷನ್ ಆಫೀಸರೇ. ಇದರಲ್ಲಿ ಯೂನಿಫಾರ್ಮು, ಅದರಲ್ಲಿ ವಿತೌಟ್ ಯೂನಿಫಾರ್ಮು, ಅದರಲ್ಲಿ ಸಿವಿಲ್ ಡ್ರೆಸ್ಸಲ್ಲಿ ಇನ್ವೆಸ್ಟಿಗೇಟ್ ಮಾಡುವಂಥದ್ದು. ಇದರಲ್ಲಿ ಹೇಗೆ ನಂದು ಒಂದು ಮಾಸ್ ಅಪೀಲ್ ಇದೆಯೋ ಕಸ್ಟಡಿಯಲ್ಲಿ, ಪಾಲ್ಗುಣಿ ಸಿನಿಮಾದಲ್ಲಿ ಒಂದು ಇನ್ವೆಸ್ಟಿಗೇಷನು, ಒಂದು ಡೀಸೆಂಟ್ ಫ್ಲೋ ಅಲ್ಲಿ, ಅದರಲ್ಲಿ ಏನಂದರೆ ಒಂದು ನ್ಯಾಚುರಲಾಗಿ ಬರಬೇಕು ಅಂತ ಹೇಳಿದ್ರು ಡೈರೆಕ್ಟ್ರು. ಸರಿ ಆಗಿದ್ರೆ ವಿತೌಟ್ ಮೇಕಪ್ಪೇ ಮಾಡೋಣ, ನ್ಯಾಚುರಲ್ ಫೀಲೇ ಇರಲಿ ಅಂದ್ಬಿಟ್ಟು ಅದು ವಿತೌಟ್ ಮೇಕಪ್ಪಲ್ಲೇ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು, ಹೀರೋಯಿನ್ ಒಬ್ಬರು ಬಿಟ್ಟರೆ ಇನ್ನೆಲ್ಲರೂ ವಿತೌಟ್ ಮೇಕಪ್ಪೇ ಮಾಡಿರೋದು ಅನಿಸುತ್ತೆ. ಅವ್ರಿಗೂ ಮೇಕಪ್ ಮಾಡಿಲ್ವಾ? ಟಚಪ್ಪು, ಪೌಡ್ರ್ ಪ್ಯಾಡು, ಒಟ್ನಲ್ಲಿ ಮೇಕಪ್ಪೇ ಎಲ್ಲ ಅದನ್ನೇ. ಬಟ್ ನಾವು ವಿತೌಟ್ ಮೇಕಪ್ ಆ್ಯಕ್ಟ್ ಮಾಡಿರುವಂಥದ್ದು. ಒಳ್ಳೆ ತಂಡ, ಏನಂದರೆ ಧೈರ್ಯ ಮೆಚ್ಚಬೇಕು ನಾಗೇಶ್ ಅವ್ರದ್ದು, ಆಮೇಲೆ ಜೆ ಜೆ ಶ್ರೀನಿವಾಸ್ ಅವರು. ನಮ್ಮದು ಈ ಸಿನಿಮಾಯಿಂದ ಅಲ್ಲ, ನಮ್ಮ ಸ್ನೇಹ ಬಹಳ ವರ್ಷಗಳಿಂದ, ಸಿನ್ಸ್ ಕೋವಿಡ್ ಟೈಮಿಂದ ಒಂದು ಗ್ರೂಪ್ ಆಗಿ, ಒಂದು ಚಿತ್ರೋದ್ಯಮದ ಒಂದು ವಾಟ್ಸಪ್ ಗ್ರೂಪ್ ಆಗಿ ಅಲ್ಲಿಂದ ಬೆಳೆದಂಥ ಒಂದು ಫ್ರೆಂಡ್ಶಿಪ್ಪು, ಅದು ಮೂವಿ ಮುಖಾಂತರನೂ ಆಗಿ. 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎರಡು ಚಿತ್ರಕ್ಕೂ ಇಬ್ರಿಗೂ ಒಳ್ಳೇದಾಗಲಿ, ಇಡೀ ನಮ್ಮ ತಂಡಕ್ಕೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಮ್ಮ ಮಾಧ್ಯಮ ಮಿತ್ರರು ಹೇಗೆ ಎಲ್ಲ ಹಿಂದೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆಂಜನೇಯ.
ಕಸ್ಟಡಿ ಸಿನಿಮಾಗೆ ನೀವು.
ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ ಮತ್ತು ಚಿತ್ರತಂಡರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹಿರಿಕರು ಹೇಳ್ತಾರೆ. ಏನೋ ಹೆಚ್ಚು ಕಡಿಮೆ ಸ್ವಲ್ಪ ಮಾಡ್ಬೋದು, ಆದರೆ ಒಂದು ಸಿನಿಮಾ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟದ ವಿಷಯ. ಅದು ಈಗಿನ ಕಾಲಘಟ್ಟದಲ್ಲಿ ಖುಷಿಯಾಗಿದೆ. ಅದು ಒಟ್ಟೊಟ್ಟಿಗೆ ಎರಡೆರಡು ಸಿನಿಮಾ ನಿರ್ಮಾಣ ಮಾಡಿ ಎರಡೆರಡು ಸಿನಿಮಾ ಬಿಡುಗಡೆ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ ಈಗಿನ ಕಾಲಘಟ್ಟದಲ್ಲಿ. ಸೊ ನಾನು ಪಾಲ್ಗುಣಿ ಚಿತ್ರದಲ್ಲಿ ಮಾಡಿಲ್ಲ, ಇದರಲ್ಲಿ ಕಸ್ಟಡಿ ಚಿತ್ರದಲ್ಲಿ ಒಂದು ಪ್ರಮುಖವಾದ ಪಾತ್ರನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಚಿತ್ರದ ಡಬ್ಬಿಂಗ್ ಮಾಡ್ತಾ ಕೆಲವು ದೃಶ್ಯಗಳು ನೋಡಿದೆ.
ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಂಡ್ ವಿಶೇಷವಾಗಿ ಮೂಡಿ ಬಂದಿದೆ. ಎಲ್ಲ ಪ್ರತಿಯೊಂದು ಸೌಕರ್ಯನೂ ನಮ್ಮ ಶ್ರೀನಿವಾಸ್ ಸರ್ ಕೊಟ್ಟಿದ್ದಾರೆ, ಸಾರಿ, ನಮ್ಮ ನಾಗೇಶ್ ಕುಮಾರ್ ಸಾರು. ಖುಷಿಯಾಗುತ್ತೆ. ಚಿತ್ರ ನೋಡ್ತಾ ನೋಡ್ತಾ ಒಂಥರ ಕುತೂಹಲಕಾರಿ ಥರ ಒಂದು ಕತೆ ಹೋಗ್ತಾ ಇರ್ತದೆ. ತುಂಬ ತಿರುಳುಗಳಿದೆ ಸಿನಿಮಾದಲ್ಲಿ. ಇಂಥ ಎಷ್ಟೆಷ್ಟು ಒಳ್ಳೊಳ್ಳೆ ಕಥಾವಸ್ತುಗಳಿರ್ತಂಥ ಚಿತ್ರಗಳನ್ನ ಕನ್ನಡ ಪ್ರೇಕ್ಷಾಭಿಮಾನಿಗಳು ಗೆಲ್ಸಿದ್ದಾರೆ. ಅದೇ ರೀತಿ ಈ ಚಿತ್ರಕ್ಕೂ ನಿಮ್ಮ ಪ್ರೋತ್ಸಾಹವಿರಲಿ, ಬೆಂಬಲವಿರಲಿ, ಆಶೀರ್ವಾದವಿರಲಿ. ಕುಟುಂಬ ಸಮೇತ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ಅಂತ ಈ ಮೂಲಕ ಕೇಳ್ಕೊಡ್ತೀನಿ. ಮತ್ತೆ ಇದೇ ಒಂದು ಟೀಮು, ಇದೇ ಒಂದು ಕಾಂಬಿನೇಷನಲ್ಲಿ ಈ ಚಿತ್ರ ಸಕ್ಸಸ್ ಆಗಿ ಇನ್ನೂ ಹತ್ತಾರು ಚಿತ್ರಗಳು ಇದೇ ಒಂದು ಇವರಿಬ್ಬರ ಒಂದು ಕಾಂಬಿನೇಷನ್ ಮೂಡಿ ಬರಲಿ ಅಂತ ನಾನು ಕೇಳ್ಕೊತೀನಿ ಆ ದೇವ್ರ ಹತ್ರ. ಸಾಯಿರಾಮ್. Thank you.
ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಖುಷಿಯಾಗಿದ್ದು ಏನಂದರೆ, ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದು ಇಲ್ಲಿ ಇಷ್ಟು ಜನನ ಒಂದು ಫೋನ್ ಕಾಲಲ್ಲಿ ಕೆಲವರನ್ನು ಕರೆದಾಗ ಇಷ್ಟೊಂದು ಜನ ಬಂದಿರೋದು ನೋಡಿ ಮೊದಲನೇದಾಗಿ ಖುಷಿಯಾಯಿತು. ನಾವು ಫಿಲಮ್ ಇಂಡಸ್ಟ್ರಿನಲ್ಲಿ ಇದೊಂದನ್ನು ಈ ಒಂದು ಪ್ರೀತಿನ ಗಳಿಸಿದ್ದೀವಿ ಅನ್ನೋದು. ಸೊ ಹಾಗೆ ಇವಾಗ ಸಿನಿಮಾ ಅಂತ ಬಂದಾಗ ಪಾಲ್ಗುಣಿ ಮತ್ತು ಕಸ್ಟಡಿ. ಪಾಲ್ಗುಣಿ ಒಂದು ಏನು ಆಲ್ರೆಡಿ ಡೈರೆಕ್ಟರು ಏನು ಹೇಳಿದ್ರು ಅದೇ ಒಂದು ಜಾನರ್ನ ಒಂದು ಕತೆ ಅದು. ಏನು ಅದು ಕತೆ ಏನು ಕೇಳಿದೆಯೋ ಅಷ್ಟೇ ನೀಟಾಗಿ ಸಿಂಪಲ್ ಆಗಿರ್ತಕ್ಕಂಥದ್ದು. ಸೊ ಡೈರೆಕ್ಟ್ರು ಒಂದು ವಿಚಾರನ ಹೇಳೋದನ್ನು ಸ್ವಲ್ಪ ಕಟ್ ಮಾಡಿದ್ರು, ಅದನ್ನು ನಾನು ಕ್ಲಾರಿಟಿ ಕೊಟ್ಟು ಹೇಳ್ತಾ ಇದ್ದೀನಿ. ಪಾಲ್ಗುಣಿ ಸಿನಿಮಾಗೆ ಒಂದು ಬಜೆಟ್ ಕೊಟ್ಟಿದ್ದರು ನನಗೆ. ಅದು ನಮ್ಮ ಸಿನಿಮಾ ಇಂಡಸ್ಟ್ರಿ ಭಾಷೆನಲ್ಲಿ 1 ರೂಪಾಯಿನಲ್ಲಿ ಮುಗಿಸ್ತೀವಿ, 2 ರೂಪಾಯಿನಲ್ಲಿ ಮುಗಿಸ್ತೀವಿ ಅಂದಂಗೆ 1 ರೂಪಾಯಿನಲ್ಲಿ ಮುಗಿಸ್ತೀನಿ ಅಂತ ಹೇಳಿದರು. ಹಾಗೆ ಬೇಕು ಬೇಕಾದಾಗ ನನ್ನ ಕಡೆಯಿಂದ ಏನು ಬೇಕೋ ಅವೆಲ್ಲ ಆಗ್ತಾಯಿತ್ತು. ಫೈನಲ್ ಟು ಫೈನಲ್ ನೋಡ್ತು ಅಂದರೆ ಅದು ಒಂದು 1 ರೂಪಾಯಿ ಇಲ್ಲ, 60 ಪೈಸದಲ್ಲೇ ಮುಗಿಸ್ಬಿಟ್ಟಿದ್ರು. ಸೊ ಇಲ್ಲಿ ಒಂದು 40 ಪೈಸಾ ಮಿಕ್ಕಿತ್ತಲ್ಲ ನಮ್ಮ ಹತ್ರ. ಆವಾಗ ಅವ್ರಿಗೆ ಇನ್ನೊಂದು ಆಸೆ ಬಂತು, ಜೊತೆಯಲ್ಲಿ ಒಂದಿಷ್ಟು ಬೇರೆ ಬೇರೆ ಪ್ರಯೋಗಗಳಿಗೂ ನಾವು ಹೋಗಬೇಕು ಅಂತ ಇದ್ವಿ. ಸೊ ಆ ಒಂದು ಕ್ಷಣದಲ್ಲಿ ಮತ್ತೆ ನಮ್ಮ ಪ್ರಿಯಾ ಹತ್ರ ಡಿಸ್ಕಷನ್ ಮಾಡಿದಾಗ, ಸೊ ಅದು ಬೈ ಲ್ಯಾಂಗ್ವೇಜ್ ಅವ್ರು ಏನು ಹೇಳಿದರು ಹಾಗೆ ಹೋಗೋಣ ಅಂತಿದ್ವಿ. ಕೊನೆಯಲ್ಲಿ ಕಸ್ಟಡಿ ಅಂತ ಅದನ್ನೇ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಿ ಹೊಸದಾಗಿ ಇನ್ನೊಂದು ಸಿನಿಮಾನೇ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಶುರುವಾಗಿತ್ತು ಕಸ್ಟಡಿ. ನಾನು ಎರಡರದ್ದು ಒಟ್ಟಿಗೆ ಹೇಳ್ಬಿಡ್ತೀನಿ. ಈಗ ಇಲ್ಲ ಇಲ್ಲ, 40ಕ್ಕೆ 40 ಆಯಿತು ಸರ್, 80ಕ್ಕೆ ಬಂತು. 40ರಲ್ಲಿ ಮುಗಿಯಲಿಲ್ಲ ಅದು, ಅದು ಡಬಲ್ ಆಯಿತು. ಅಂದರೆ ಏನು 40 ಪೈಸಾ ಇಲ್ಲಿ ಉಳಿಸಿದ್ವಿ, ಅದಕ್ಕಿನ್ನೂ 40 ಪೈಸಾ ಹಾಕ್ಬಿಟ್ಟು 80 ಪೈಸದಲ್ಲಿ ಆಗಿರೋದು ಸರ್. <laughs> ಓಕೆ, ಸೊ that ಅದರ ಕತೆ ವೆರಿ ಫ್ರ್ಯಾಂಕಾಗಿ ನೀವು ಅನೇಕ ಪ್ರಶ್ನೆಗಳನ್ನು ಡೈರೆಕ್ಟ್ರಿಗೆ ಕೇಳಿದ್ದೀರಾ, ಅವರಿಗೆ ಚೆನ್ನಾಗಿ ಗೊತ್ತಿದೆ ಅದು. <laughs> ಓಕೆ, ಸೊ ಹಾಗೇನೆ ಹೇಳಬೇಕು ಅಂದರೆ ಅದು ಸಹ ಒಂದು 25 ಡೇಸ್ ಶೂಟಿಂಗ್ ಮಾಡ್ತು. ಮೇ ಬಿ ಎಲ್ಲ ಪ್ರಿಯಾಯಿಂದ ಹಿಡಿದು, ನಮ್ಮ ಮಾದೇವಣ್ಣನಿಂದ ಹಿಡಿದು, ಅರಸ್ ಅವರು, ನಮ್ಮ ವಿಕ್ಟ್ರಿ ವಾಸು ಅವರು, MK ಮಠ, ಆರಾಧ್ಯ ಸರು, ಇನ್ನೂ ತುಂಬ ಜನ ಎಲ್ಲರೂ ಸಹ ಇದರಲ್ಲಿ ನಟಿಸಿದ್ದಾರೆ. ಈಗ 8ನೇ ತಾರೀಕು ಬಿಡುಗಡೆ ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿನ ಎರಡನ್ನೂ ಒಟ್ಟಿಗೆ ಬಿಡುಗಡೆ ಮಾಡ್ತಾಯಿದ್ದೀವಿ. ಒಂದು ಆಲ್ರೆಡಿ ಹೇಳಿದ್ನಲ್ಲ, ಪಾಲ್ಗುಣಿ ಜಾನರ್ ಬೇರೆ, ಸೊ ಕಸ್ಟಡಿದ ಜಾನರ್ ಬೇರೆ ಇರೋದ್ರಿಂದ ಒಂದು ರಿಸ್ಕ್ ತೊಗೊಳ್ಳೋಣ ಅಂತ ಅದನ್ನು ಬಂದಿದ್ದೀವಿ, ಅದನ್ನು ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಸಂಸ್ಥೆ ಕಡೆಯಿಂದನೇ ಆಗಸ್ಟ್ 1ಕ್ಕೆ ಒಂದು ಫಿಲಮನ್ನು ಸಹ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀವಿ, ನಮೋ ವೆಂಕಟೇಶ ಅಂತ. ಸೊ ಇವಾಗ ಡಿಸ್ಟ್ರಿಬ್ಯೂಷನ್ನು ಸಹ ಇದು ಕಸ್ಟಡಿ ಮತ್ತು ಪಾಲ್ಗುಣಿ ನಮ್ಮ ಸಂಸ್ಥೆ ಕಡೆಯಿಂದನೇ ಆಗುತ್ತೆ, ಅದನ್ನು ಮಾಡ್ತಾಯಿದ್ದೀವಿ. ಸೊ ಇಷ್ಟು ವಿಚಾರ. ನಮಸ್ಕಾರ ಎಲ್ಲರಿಗೂ.
ಒಳ್ಳೇದಾಗ್ಲಿ ಸರ್. ಇನ್ನು ಓವರ್ ಟು
ರೆಡಿ, ಬನ್ನಿ ಬನ್ನಿ.
yes sir, producer next ಮಾತಾಡಿ ನಂತರ ನಾವು ಅವರನ್ನ ಬೀಳ್ಕೊಡೋಣ. ಕೈಂಡ್ಲಿ ಪ್ರಿಯಾ ಅವರ ಪಕ್ಕದಲ್ಲಿ ಕೂತ್ಕೊಳ್ಬಹುದು.
ಓಕೆ,
ಎಸ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಮೇಲೆ ಮಧ್ಯ ಬರ್ಲಿದ್ದಾರೆ, ಅವರೊಂಚೂರು ಸೈಡ್ ವಿಂಗ್ ಹೋಗ್ಲಿ. ಎಸ್ ಮೇಡಮ್, ಅಯ್ಯೋ ಸರ್ ಮುಂದುವರಿಸಿ ದಯವಿಟ್ಟು.
ಮೊದಲಿಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಹಾಗೆ ಬಂದಿರತಕ್ಕಂಥ ಎಲ್ಲ ನನ್ನ ಮಿತ್ರರಿಗೂ ಕೂಡ ವಂದನೆಗಳನ್ನ ಹೇಳ್ತೀನಿ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ, ನನ್ನ ಕಣ್ತಪ್ಪಿನಿಂದ, ಅದು ನಂದೇ ತಪ್ಪು. ಮೇರು ನಟರನ್ನು ಫೋಟೋ ಒಂದು ಭಾವಚಿತ್ರವನ್ನು ಹಾಕಿಲ್ಲ. ಸಿನಿಮಾದಲ್ಲಿ ಆಲ್ರೆಡಿ ಇದೆ, ಬಟ್ ಇದಕ್ಕೆ ಹಾಕೋದ್ರಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಮಿಸ್ ಮಾಡಿದ್ರೆ ದೇವರಣೆಗೂ ಇದು ಆಲ್ರೆಡಿ ಇದೆ, ಅದು ಈಗ ಕಣ್ತಪ್ಪಿನಿಂದ ಆಗಿದೆ. ದಯವಿಟ್ಟು ಎಕ್ಸ್ಟ್ರೀಮ್ಲಿ ಸಾರಿ. ಜೊತೆಗೆ ಚಿತ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಪಾಲ್ಗುಣಿ ಮತ್ತು ಕಸ್ಟಡಿ. ಆ್ಯಕ್ಚುಲಿ ಶೂಟಿಂಗು ಪಾಲ್ಗುಣಿನ ಫಸ್ಟು ಸ್ಟಾರ್ಟ್ ಮಾಡಿದ್ವಿ. ಪಾಲ್ಗುಣಿ ಒಂದು ನೈಜ ಘಟನೆ ಆಧಾರಿತ ಚಿತ್ರ. ಮಂಡ್ಯ ಅನ್ನೋ ಒಂದು ನಮ್ಮ ಡಿಸ್ಟಿಕ್ಕಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಕತೆ ಮಾಡ್ಕೊಂಡಿದ್ದೆ. ನನ್ನನ್ನು ನಾಗೇಶ್ ಕುಮಾರ್ ನಾವು ಡಿಸ್ಕಸ್ ಮಾಡಿದಾಗ ಮಾಡೋಣಕ್ಕಂತ ಅಂತ ಹೇಳಿದ್ರು. ಆ ಚಿತ್ರನ ಅಪ್ಪಟ ಮಂಡ್ಯ ಸೊಗಡಿನಲ್ಲಿ ದೇಶಿ ಅಂತ ನಾವೇನಂತೀವಿ ಆ ಸೊಗಡನ್ನು ಇಟ್ಟುಕೊಂಡು ಸಿನಿಮಾ ಮಾಡಿರ್ತಕ್ಕಂಥದ್ದು. ಔಟ್ ಆ್ಯಂಡ್ ಔಟ್ ಯಾವುದೇ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲದೆ ಒಂದು ನಮ್ಮ ಮನೆಯ ಪಕ್ಕದಲ್ಲಿ ಅಥವಾ ನಮ್ಮ ಅಕ್ಕಪಕ್ಕ ನಮ್ಮ ಮನೆ ನಡೆದಿರ್ತಕ್ಕಂಥ ಒಂದು ಘಟನೆ ಅನ್ಸ್ತಾ ಥರ ಅನ್ನೋ ಥರದಲ್ಲಿ ಒಂದು ಆ ಚಿತ್ರನ ಶೂಟ್ ಮಾಡಿದ್ದೀವಿ. ಅದನ್ನು ನೀವು ತೆರೆ ಮೇಲೆ ನೋಡ್ಬೋದು. ಅದು ಅಪ್ಪಟ ನಮ್ಮ ದೇಶಿ ಕತೆ. ಅದನ್ನು ಹೊರತುಪಡಿಸಿದ್ರೆ ಕಸ್ಟಡಿ ಆ್ಯಕ್ಚುಲಿ ಪಾಲ್ಗುಣಿನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟ್ರು, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ಒಬ್ಬರು ಬೇಕಿತ್ತು. ಬೇರೆ ಏನೋ ಒಂದು ವರ್ಷ ಅನ್ಕೊಂಡ್ವಿ, ಮೇಡಮನ್ನ ಅನ್ಕೋತಾ ಇದ್ವಿ. ಆ್ಯಕ್ಚುಲಿ ಅದಕ್ಕೆ ಮುಂಚೆ ಸಾರಿ ಭೀಮಾ ನೋಡ್ಕೊಂಡ್ ಬಂದ್ವಿ. ಭೀಮಾ ಸಿನಿಮಾ ನೋಡಾದ್ಮೇಲೆ ನಾವು ಬೇರೆ ಯಾರ್ಯಾರೋ ನಟರುಗಳನ್ನ ಒಂದಷ್ಟು ಕಾಂಟ್ಯಾಕ್ಟ್ ಮಾಡೋ ಒಂದು ಓಡಾಡಿದ್ವಿ. ಅಷ್ಟೊತ್ತಿಗೆ ಯಾರು ಫೈನಲೈಸ್ ಆಗಿರಲಿಲ್ಲ. ಭೀಮಾ ನೋಡ್ಕೊಂಡು ಬಂದಮೇಲೆ ನಾನು ಅಣ್ಣನಿಗೆ ನೋಡಿ ನಮ್ಮ ಕ್ಯಾರೆಕ್ಟರ್ಗೆ ಇವರೊಬ್ರು ಸೆಟ್ ಆಗ್ಬೋದು ಅಂತ ಅನ್ನಿಸ್ತು ಅಂತ ಹೇಳಿದೆ. ಅವರು ಸರಿ ಮಗ ನಾನು ಮಾತಾಡ್ತೀನಿ, ಯಾಕೆಂದರೆ ಆಲ್ರೆಡಿ ತುಂಬ ಪ್ರಿಯಾ ಮೇಡಮ್ ಮತ್ತು ಅವ್ರ ಹಸ್ಬೆಂಡು ಅಣ್ಣನಿಗೆ ಆಲ್ರೆಡಿ ಕಾಂಟ್ಯಾಕ್ಟಲ್ಲಿ ಇದ್ದರು. ಆ ಇದ್ರ ಮೇಲೆ ಹೋಗಿ ಮೇಡಮ್ಗೆ ಫಸ್ಟು ಕತೆ ಹೇಳಿದೆ ಪಾಲ್ಗುಣಿಗೆ ಒಂದು ಮುಖ್ಯ ಪಾತ್ರಕ್ಕೆ. ಅಂದರೆ ಅದು ಫುಲ್ ಫಿನಿಶ್ ಆಗಿತ್ತು, ಇನ್ನೊಂದು ಏನೋ ಒಂದು ಬೇರೆ ಒಂದು ಚೇಂಜ್ ಅಪ್ ಮಾಡಬೇಕು ಅಂತ ಅಂದ್ಕೊಂಡು ಫಸ್ಟು ಕತೆ ಹೇಳಾದ್ಮೇಲೆ ಮೇಡಮ್ ಕತೆ ಕೇಳೋದಕ್ಕೆ ಒಂದಷ್ಟು ಇಂಟ್ರೆಸ್ಟ್ ಆಗಿ ಕುತ್ಕೊಂಡು ಕೇಳಿದ್ರು ಕಥೆನ. ಒಂದಷ್ಟು ಅವರು ರಿಸಲ್ಟ್ ಹೇಳೋದಕ್ಕೆ ನಾಳೆ ಹೇಳ್ತೀನಿ ಅಂತ ಒಂದು ಟೈಮ್ ತಗೊಂಡಿದ್ರು. ಟೈಮ್ ತಗೊಳ್ಳೋ ಅಷ್ಟರಲ್ಲಿ ಒಂದು 2 ಡೇಸಲ್ಲಿ ನಾನು ಮತ್ತೆ ಇನ್ನೊಂದು ಕತೆ ನರೇಷನ್ ಮಾಡಿದ್ದೆ ಅವ್ರಿಗೋಸ್ಕರನೇ. ಈ ಸಿನಿಮಾ ಮಾಡಿದ್ಮೇಲೆ ಆ ಕತೆ ಸ್ಟಾರ್ಟ್ ಮಾಡೋಣ ಅಂತ. ಸಾರಿ, ಕ್ಷಮೆ ಇರಲಿ. ಮೇಡಮ್ ನೋಡಿದ್ಮೇಲೆ ನಾನು ಓವರ್ ನೈಟ್ ಒಂದು ಒನ್ ಲೈನ್ ಆರ್ಡ್ರ್ ಮಾಡಿಕೊಂಡು ಒಂದು 2 ಡೇಸ್ ಬಿಟ್ಟು ಈ ಕತೆ ಕಸ್ಟಡಿ ಕತೆನ ನರೇಟ್ ಮಾಡಿ ಮೇಡಮ್ಗೆ ಹೇಳಿದೆ. ಮೊದಲು ಹೇಳಿದ ಕತೆನ ಇದು ಬೇರೆ ಕತೆನ ಅಂತ ಅವ್ರು ಕನ್ಫ್ಯೂಷನ್ ಇದ್ರು. ಮೇಡಮ್ ಮೊದಲು ಹೇಳಿದ ಕತೆ ಬೇರೆ, ಈ ಕತೆ ಬೇರೆ ಅಂತ ಅವ್ರಿಗೆ ಹೇಳಿದೆ. ಬಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ ಕತೆ ನರೇಟ್ ಆ ಥರ ಕಸ್ಟಡಿ ಸೃಷ್ಟಿ ಆಯಿತು. Custody actually out and out commercial, suspense elements ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಕತೆ. ಈ ರೀತಿಯಾಗಿ ಎರಡೂ ಸಿನಿಮಾನ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ತೆರೆಗೆ ಸಿದ್ಧ ಮಾಡಿದ್ದೀವಿ. ಅಂದರೆ ಇದೇನು ಆತ್ರಕ್ಕಾಗಿದ್ದ ಅಡುಗೆ ಎಲ್ಲ ತುಂಬ ಇದರಿಂದ ಶ್ರಮ ನನ್ನ ಟೀಮು ಮತ್ತು ನಮ್ಮ ಏನು ಎಲ್ಲ ಆರ್ಟಿಸ್ಟ್ಗಳ ಸಪೋರ್ಟಿಂದ ಈ ಸಿನಿಮಾನ ತುಂಬ ಬೇಗ ಮುಗಿಸಿ ತೆರೆಗೆ ತರಕ್ಕೆ ಸಾಧ್ಯ ಆಯಿತು. ಅಷ್ಟೇ, ಇನ್ನೇನಾದ್ರು ಕೇಳಿದ್ರೆ ಇರ್ತೀನಿ. ಒಂದು ಮೈಕ್ ಕೊಡಿ ಸರ್. ಪಾಲ್ಗುಣಿದಾ ಸರ್? ಪಾಲ್ಗುಣಿ ಬಂದು ಅದೇನು ರಿವೀಲ್ ಮಾಡಬೇಕು ಇವಾಗ ಏನು ನನಗೂ ಗೊತ್ತು ಇದಾಗ್ತಾ ಇಲ್ಲ. ಒಂದು ಮೇ ಬಿ ಇಲ್ಲ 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 2017ರಲ್ಲಿ ನಡೆದಂಥ ಘಟನೆ.
ಸರ್, ನನಗೆ ಮೊನ್ನೆ ಆ ಘಟನೆ ಒಂದು ತಿರುಳು ಅಷ್ಟೇ, ಅಲ್ಲಿರ್ತಕ್ಕ ಓವರಾಲ್ ಕತೆ ನಾನು ತಗೊಂಡಿಲ್ಲ, ಒಂದು ತಿರುಳನ್ನ ಎತ್ಕೊಂಡಿದ್ದೀನಿ. ಅದ್ರ ಒಂದು ಇನ್ಸಿಡೆಂಟ್ ತಿರುಳನ್ನ ಎತ್ಕೊಂಡು ಬೇರೆ ಕತೆ ನಾನು ಕಟ್ಟಿದ್ದೀನಿ.
ಒಂದ್ ನಿಮಿಷ, ಮಾಧ್ಯಮ ಮಿತ್ರರಲ್ಲಿ ಒಂದು ಪ್ರಾರ್ಥನೆ. ಈಗ ಕಸ್ಟಡಿ ಬಗ್ಗೆ ಮಾತ್ರ ಮಾತಾಡ್ತಿದ್ದಾರೆ, ಪಾಲ್ಗುಣಿ ಟೀಮ್ ನೆಕ್ಸ್ಟ್ ಬರ್ಲಿದ್ದಾರೆ. ಸರ್, ನೀವು ಎರಡೂ ಅಲ್ಲ, ಇದು ಕಸ್ಟಡಿ ಮಾತ್ರ ಮಾತಾಡೋಣ, ಆ ನಂತರದಲ್ಲಿ. ಈಗಲೇ ಮುಗಿಸ್ಬಿಡೋದ ಹಾಗಿದ್ರೆ?
ಮುಗಿಸ್ಬಿಡೋಣ, ಮುಗಿಸ್ಬಿಡೋಣ. ಓಕೆ.
ಸರಿ, ಹಾಗಿದ್ರೆ.
ಇನ್ನ ಟೀಮು ನಮ್ಮ ಮೆಂಬರ್ಸ್ ಕೆಳಗಡೆ ಇದ್ದಾರೆ ಅನ್ಸುತ್ತೆ. ಯಾವುದು ಪಾಲ್ಗುಣಿ ಟೀಮ್ ಇನ್ನ ಕೆಳಗಡೆ ಇದೆಯಾ?
ಸರ್, ನಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಸರ್ ಆಮೇಲೆ.
ಹೇಳಿ ಸರ್, ಹೇಳಿದ್ದೀನಿ, ಮಾಹಿತಿ ಕೊಟ್ಟಿದ್ದೀನಿ. ಪಾಲ್ಗುಣಿನಲ್ಲಿಲ್ಲ.
ಇಲ್ಲ ಸರ್.
ಇಲ್ಲ ಇಲ್ಲ, ಹಾಂ ಸರಿ ಹೇಳಿ ಸರ್. ಹಾಂ, ಪಾಲ್ಗುಣಿಗೆ ಮೇಡಮ್ ಒಂದು ಕ್ಯಾರೆಕ್ಟರ್ ಅಪ್ರೋಚ್ ಮಾಡಕ್ಕೆ ಹೋಗಿದ್ದೆ. ಆಕ್ಚುಲಿ ಅದು ಬೇರೆ ವರ್ಷನ್ ಅನ್ಕೊಂಡಿದ್ವಿ, ಇದನ್ನ ಅಪ್ಡೇಟ್ ವರ್ಷನ್ ಮಾಡಿ 4 ಲ್ಯಾಂಗ್ವೇಜಿಗೆ ಮಾಡೋಣ ಅಂದ್ಬಿಟ್ಟು ಮೇಡಮ್ಗೆ ಅಪ್ರೋಚ್ ಮಾಡೋದಕ್ಕೆ ಹೋಗಿದ್ವಿ. ಆಕ್ಚುಲಿ ಅದನ್ನ ಆ ಪ್ರಾಜೆಕ್ಟ್ಗೆ ಏನು ಅಪ್ರೋಚ್ ಮಾಡಿ ಆಲ್ರೆಡಿ ಸಿನಿಮಾ ಫಿನಿಶ್ ಆಗಿತ್ತು. ಮೇಡಮ್ ನೋಡಿದ್ಮೇಲೆ ಇದಕ್ಕೊಂದು ಏನು ಚೇಂಜ್ ಅಪ್ ಮಾಡಬೇಕು ಅಂತ ಅನ್ನೋ ಕಾರಣಕ್ಕೆ ಹೋಗಿದ್ವಿ ಅಷ್ಟೇ. ಬಟ್ ಅದನ್ನ ನಾವು ಹಂಗೆ ಡ್ರಾಪ್ ಮಾಡಿ ಮೇಡಮ್ ಹೊಸ ಕತೆ ಮಾಡಿದೆ ಅಂತ ಹೇಳಿದ್ನಲ್ಲ, ಆ ಕತೆ ಮಾಡಿ ರೆಡಿ ಮಾಡಿದ್ವಿ. ಇಲ್ಲ ಇಲ್ಲ ಇಲ್ಲ, ಕಸ್ಟಡಿ. ಹಾಂ, ಮೇಡಮ್ ಕ್ಯಾರೆಕ್ಟ್ರು ನೋಡಿದ್ಮೇಲೆ ಅವ್ರಿಗೊಂದು ಕತೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತು. ಕಂಟಿನ್ಯೂಷನ್ ಅಂತಲ್ಲ, ಈ ಕತೆಗೆ ಕತೆ ಬೇರೆ, ಈ ಕತೆ ಜಾನರೇ ಬೇರೆ, ಭೀಮಾ ಕತೆನೇ ಬೇರೆ. ಡೈಲಾಗ್ ಡೆಲಿವರಿ ಕೆಲವೊಂದು ಹ್ಯಾಂಗರ್ ಇರುತ್ತೆ ಸರ್, ಯಾಕೆಂದ್ರೆ ಸೆಕೆಂಡ್ ಸಿನಿಮಾ ಆಗಿರೋದ್ರಿಂದ ಒಂದಷ್ಟು ಅದೇ ಥರ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆಡಿಯನ್ಸ್ ಅಂತ ಅನ್ಕೊಂಡು ಒಂದು ಕೆಲವೊಂದಷ್ಟು ಮಾತ್ರ ಬಳಸ್ಕೊಂಡಿದ್ದೀನಿ. ಪೂರ್ತಿ ಒಂದು 2-3 ಕಡೆ ಅಷ್ಟು ಬಳಸಿದ್ದೀನಿ ಅಷ್ಟೇ. ಅಂದರೆ ಸರ್ ಹೌದು, ನಮ್ಮ ಟೀಮಿಂದ ಕೊಟ್ಟಿರೋದು ಸರ್. ಸರ್ ಲೇಡಿ ಅಲ್ಲ, ಅರ್ಥ ಆಗಿಲ್ಲ ನೀವು ಹೇಳಿದ ಹೆಂಗೆ ಅಂತ. ಹೌದು ಹೌದು, ಸರ್, ನನ್ನ ಸಿನಿಮಾ ಮಾಸ್ ಮಹಾರಾಣಿ ಬಗ್ಗೆ ಹೇಳಿಲ್ಲ ಸರ್. ಭೀಮಾ ಸಿನಿಮಾ ಏನಿದೆಯೋ ಅದರಲ್ಲಿ ಅಭಿಮಾನಿಗಳು ಕೊಟ್ಟಿರ್ತಕ್ಕಂಥ ಬಿರುದು, ನಾನು ಕೊಟ್ಟಿದ್ದಲ್ಲ ಅದು. ಅಲ್ಲ, ಒಂದು ನಿಮಿಷ, ನಮ್ಮ ಸಿನಿಮಾದು ಅದೇ ಕ್ಯಾರೆಕ್ಟರ್ ಫಾಲೋ ಆಗುತ್ತೆ. ಮಾಸ್ ಮಹಾರಾಣಿ ಕೊಟ್ಟಿದ್ದೀರಾ ಅಂತಂದರೆ ಸರ್, ಈಗ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈಗೆಲ್ಲ ಪ್ರಶಸ್ತಿಗಳು ಒಂದಷ್ಟು ಟ್ಯಾಗ್ಲೈನ್ಗಳು ಹಾಕೊಂಡಿದ್ದಾರೆ ಸರ್ ನಟರು, ಅವ್ರಿಗೆಲ್ಲ ಯಾರು ಕೊಟ್ಟಿದ್ದಂಗಿದ್ರೆ? ನನಗೆ ನಂಬಿಕೆ ಇದೆ ಸರ್, ಆ ಥರ ಇದೆ ಅಂತ ನಂಬಿಕೆ ಇದೆ.
ಶ್ರೀನಿವಾಸ್ ಅವರೇ, ನಿಮ್ಮ ಕಸ್ಟಡಿ ಸಿನಿಮಾ ಅಂದ್ರೆ
ಸ್ವಲ್ಪ ಜೋರ ಮಾತಾಡಿ ಸರ್, ಫ್ಲೈಟಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಕಿವಿ ಇದಾಗ್ಬಿಟ್ಟಿದೆ.
ಯೂಶಲಿ ಈ ತರದ ಸಿನಿಮಾ ಅಂದ ತಕ್ಷಣ, ಪೊಲೀಸ್ ಸಿನಿಮಾಗಳು ಅಂದ ತಕ್ಷಣ ಅಥವಾ ಲಾಂಗು ಮಚ್ಚು ಹೊರತಾಗಿ ಬರೀ ಗನ್ನು ಅಂತ ಬಂದ ತಕ್ಷಣ ಒಂದೇ ಜಾನರ್ ಕಥೆಗಳು ಬರ್ತಾ ಇರ್ತವೆ.
ಹಾಂ
ವಿಶೇಷವಾಗಿ ಈ ತರದ ಸಿನಿಮಾಗಳಲ್ಲಿ ನಿಮ್ಮ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಯಾಕೆ ಈ ಸಿನಿಮಾನ ನಿಮ್ಮ ಸಿನಿಮಾ ನೋಡ್ಬೇಕು?
ಸರ್, ಇದು ಲಾಸ್ಟು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಅನ್ಕೋತೀನಿ. ಸಿಟಿಲಲ್ಲಿ ನಡೀತಾ ಇರ್ತಕ್ಕಂಥ ಕ್ರೈಮ್ ಇಟ್ಕೊಂಡು ಒಂದು ಹೆಳೆ ಫಸ್ಟ್ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಏನು ಈಗ ಸೈಬರ್ ಕ್ರೈಮು ಮತ್ತು ಈ ಮೊಬೈಲ್ಗಳಿಂದ ಏನು ಅನಾಹುತಗಳಾಗ್ತಾ ಇದೆ ಅಂತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಒಂದು ಲೈನ್ ಸ್ಟೋರಿನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ. ಮೇಡಮ್ ಮುಖಾಂತರ ಹೇಳ್ಸಿದ್ರೆ ಅದಕ್ಕೆ ಇನ್ನೊಂದು ಬೇರೆ ಥರದ್ದೇ ಒಂದು ಇದು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಮೇಡಮ್ ಚಾಯ್ಸ್ ಪಡೆದ. ಜೊತೆಗೆ ಭೀಮಾಗೂ ಕಸ್ಟಡಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ
ಭೀಮಾ ಕಂಪೇರ್ ಮಾಡ್ತಾ ಇಲ್ಲ ನಾನು ಹೇಳಿದ್ದು. ಈ ತರ ಸಿನಿಮಾಗಳಲ್ಲಿ ಕತೆ, ಎಲ್ಲಾ ಕತೆಗಳಲ್ಲೂ ಕೂಡ ಇದೇ ತರದ ಜಾನರ್ ಕತೆಗಳು, ಕ್ರೈಮ್ ಸ್ಟೋರಿಗಳು ಸಾಕಷ್ಟು ಬಂದಿದೆ ಸಿನಿಮಾಗಳಲ್ಲಿ. ನಿಮ್ಮಲ್ಲಿ ಏನ್ ವಿಶೇಷತೆ ಇದೆ ಅಂತ?
ಸರ್. ವಿಶೇಷತೆ ಸಿನಿಮಾ ನೋಡಿ ಜೊತೆಗೆ ಏನಾಗ್ತದೆ, ಕತೆಗಳು ಬೇರೆ ಏನೂ ಇಲ್ಲ ಸರ್. ನನಗೆ ಗೊತ್ತಿದ್ದಂಗೆ ಒಂದು ಲವ್, ಒಂದು ಸೆಂಟಿಮೆಂಟು, ಒಂದು ಕ್ರೈಮು, ಥ್ರಿಲ್ಲರ್, ಈ ಥರ ಸಬ್ಜೆಕ್ಟ್ಗಳಲ್ಲೇ ನಾವೇನಾದರೂ ಹೊಸತರ ತೋರ್ಸೋದಕ್ಕೆ ಆಟ ಆಡ್ಬೇಕು ಬಿಟ್ರೆ ಕತೆ ಹೊಸದಾಗಿ ಏನು ಮಾಡ್ಬೋದು ಸರ್? ಹೊಸದಾಗಿ ಏನು ಹುಟ್ಟಲ್ಲ ಸರ್. ಆಲ್ರೆಡಿ ಎಲ್ಲ ಇರ್ತಕ್ಕಂಥದ್ದನ್ನೇ ನಾವು ಅದನ್ನ ಪಾಲಿಶ್ ಮಾಡಿ ಹೊಸ ಥರದಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡ್ಬೋದು. ಮೇಕಿಂಗ್ ಶೈಲಿ ಬದಲಾಯಿಸಿ ಬಂದ್ಬಿಟ್ರೆ ಎಲ್ಲ ಅಣ್ಣವರಿಂದ ಹಿಡಿದು ಆ ಕಾಲದಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಥರದ ಜಾನರ್ ಕತೆಗಳನ್ನು ಮುಟ್ಟಿ ಆಗಿದೆ ಸರ್. ನಾವೇನೋ ಹೊಸದು ಮಾಡ್ತೀನಿ ಅಂದ್ರೆ ನಮ್ಮ ಅಹಂಕಾರ ಆಗುತ್ತೆ, ಬಟ್ ಇರೋದನ್ನೇ ಬೇರೆ ಥರದಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ
ಇಲ್ಲಿ ಯಾವ ವಿಚಾರನ ಹೇಳಕ್ ಹೊರಟಿದ್ದೀರ ಕಸ್ಟಡಿ?
ಸರ್. ಈ ನಮ್ಮ ಮಹಾನಗರಗಳಲ್ಲಿ ಮತ್ತು ಹಳ್ಳಿ ಕಡೆ ಏನಿ ನಮ್ಮ ಇದರಲ್ಲಿ ಕ್ರೈಮ್ ಅನ್ನೋದು ಎಷ್ಟೊಂದು ಕ್ರೌರ್ಯವಾಗಿರುತ್ತೆ, ಆ ಕ್ರೈಮ್ ಮಾಡುವಂಥ ವ್ಯಕ್ತಿ ಮನಸ್ಥಿತಿಗಳು ಹೇಗಿರುತ್ತೆ ಅಂತ ಅಂದರೆ ಒಂದೇ ಲೈನ್ ಹೇಳ್ಬಿಡ್ತೀನಿ ಸರ್. ಪ್ರತಿಯೊಬ್ಬರಿಗೂ, ಇದು ನನಗೆ ಗೊತ್ತಿಲ್ಲ ಕಂಟ್ರವರ್ಸಿ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಪ್ರತಿಯೊಂದು ಹೆಣ್ಣಿಗೂ ಅವಳು ಒಂದಲ್ಲ ಒಂದು ಘಟ್ಟದಲ್ಲಿ ಅವಳು ಶೀಲಕ್ಕೆ ಕುಂದಾಗುವಂಥ ಒಂದು ಪ್ರಸಂಗಗಳು ಉತ್ಪತ್ತಿ ಆಗ್ತವೆ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲೂ ಕೂಡ ಕ್ರೈಮ್ ಮಾಡಬೇಕು ಅಂತ ಒಂದು ಘಟನೆ, ಒಂದು ಸನ್ನಿವೇಶ ಸೃಷ್ಟಿ ಆಗೇ ಆಗುತ್ತೆ. ಆದರೆ ಎಲ್ಲರೂ ಯಾಕೆ ಕ್ರಿಮಿನಲ್ಗಳಾಗಿಲ್ಲ ಅಥವಾ ಎಲ್ಲ ಹೆಣ್ಣುಗಳು ಯಾಕೆ ವೇಶ್ಯರಾಗಿಲ್ಲ ಅಂದರೆ ಆಯಾ ಸಂದರ್ಭದಲ್ಲಿ ಯಾಕೆ ಆ ವ್ಯಕ್ತಿ ಪ್ರಭೋಕ್ ಆಗ್ತಾನೆ, ಯಾವ ರೀತಿ ಅವನು ತನ್ನನ್ನು ತಾನು ಕಂಟ್ರೋಲ್ ಇಟ್ಕೋಬೋದಾಗಿತ್ತು, ಕಂಟ್ರೋಲ್ ತಪ್ಪಿದ್ರೆ ಏನಾಗುತ್ತೆ ಅನ್ನೋದು ನಾನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸರ್ ಇದರಲ್ಲಿ.
ಭಾಷೆ ಬಳಕೆ ಇದೆಯಲ್ಲ,
ಸ್ವಲ್ಪ ಜೋರಾಗಿ ಸರ್.
ಭಾಷೆ ಬಳಕೆ ಇದೆಯಲ್ಲ,
ಹಾಂ, ಯಾವುದ್ರಲ್ಲಿ? ಇದ್ರಲ್ಲ ಡಬ್ಬಿ ಇದು ಡೈಲಾಗ್ ಹೇಳಿದ್ದಕ್ಕ?
ಅವ್ರಿಗೆ ಅವ್ರಿಗೂ ಮೊನಾಟನಸ್ ಅನ್ಸುತ್ತೆ ಮುಂದೆ. MLAಗೆ ಹೇಳ್ತಿರಲ್ಲ ನೀವು, ಅದು ಸರಿ ಇಲ್ಲ ರೀ, ಹಂಗೆಲ್ಲ ಹೇಳ್ಬಾರ್ದು.
ಹಾಂ.
MLA ಒಬ್ಬ ಕಾಪ್ ಬಂದು ಹಂಗೆಲ್ಲ ಹೇಳಲ್ಲ ಯೂಶಲಿ.
ಹ್ಞೂ ಸರ್, ನಾನು ಹಿಂದೆ 4 ಸಿನಿಮಾ ಮಾಡಿದ್ದೀನಿ, 3 ಸಿನಿಮಾ, ಇದು 4ನೇ ಸಿನಿಮಾ. ಅಲ್ಲ, ಒಂದೇ ನಿಮಿಷ, ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡಿಬಿಡ್ತೀನಿ. ತುಂಬ ಅಚ್ಚುಕಟ್ಟಾಗಿ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂಥ ಸಿನಿಮಾ. ಆ ಥರದ್ದು ಸಿನಿಮಾಗಳು ಮಾಡ್ತೀನಿ, ನನಗೆ ಮಾಡೋಕ್ಕೆ ಬರುತ್ತೆ. ಅದೇ ನೀವು ಪಾಲ್ಗುಣಿ ನೋಡ್ಬೋದು ನೀವು ಅದರಲ್ಲಿ. ಆದರೆ ಕೆಲವು ವಿಚಾರಗಳನ್ನು ನಾವು ಮನೆಯಲ್ಲಿ ಬಳಸ್ತೀವಿ, ಎಲ್ಲ ಕಡೆನೂ ಬಳಸ್ತೀವಿ. ಆಮೇಲೆ ಯಾವುದು ಆ ಡೈಲಾಗ್ ಪರ್ಟಿಕ್ಯುಲರ್ ಡೈಲಾಗ್ಗಳಿತ್ತು, ಯಾವುದೇ ಹೀರೋಗಳು ತಗೊಳ್ಳಿ ಸರ್ ನೀವು, ಅದನ್ನು ಮಾತ್ರ ಜನ ಎಂಜಾಯ್ ಮಾಡ್ತಾರೆ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಯೂಸ್ ಮಾಡ್ತಿರ್ತಾರೆ. ನಾನದು ಸರಿ ಅಂತ ಸಮರ್ಥಿಸ್ಕೊಳ್ತಾ ಇಲ್ಲ, ನಾನದು ಸರಿ ಅಂತ ಏನು ಸಮರ್ಥಿಸ್ಕೊತಿಲ್ಲ. ಬಟ್ ಆ ಸನ್ನಿವೇಶಕ್ಕೆ ಇವತ್ತಿನ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನೀವು ನೋಡಿರ್ತೀರ, ನಾವು ಹೋದ್ರೆ ನೀವು ಹೋದ್ರೆ ಎಲ್ಲರೂ ನೋಡಿರ್ತೀವಿ ಯಾವ ರೀತಿ ಪದ ಬಳಕೆ ಇದೆ ಅಂತ. ಆ ಹ್ಯಾಂಗ್ ಓವರ್ನಲ್ಲಿ ಆ ಡೈಲಾಗ್ಗೋಸ್ಕರ ಬರದೆ ಬೇರೆ ಬರಿಬೋದಿತ್ತು ಸರ್, ಬಟ್ ನನಗೆ ಅದು ಸೂಕ್ತ ಅನ್ನಿಸ್ತು, ಅದಕ್ಕೋಸ್ಕರ ಬರ್ದಿದ್ದೆ ಸರ್.
MLAಗೆ ಹೇಳೋದು ಡೈಲಾಗ್ ಹಾಗೆ ಹೇಳ್ತಾರೆ, ಅದು ಸರಿ.
ಸರ್ ಒಂಚೂರು ಜೋರಾಗಿ
MLA ಅವ್ರಿಗೆ ಹೇಳೋ ಅಂಥ ಡೈಲಾಗು ಪದ ಬಳಕೆ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ರೀತಿ ನಿಜ ಜೀವನದಲ್ಲಿ ಯಾರು ಹೇಳೋ ಹಾಗಿಲ್ಲ ಒಬ್ರು ಆರಕ್ಷಕ ಇಲಾಖೆಯಲ್ಲಿ ಇರುವಂಥವ್ರು ಒಬ್ಬ MLAಗೆ ಅನ್ನೋದು ಅವರ ಪ್ರಶ್ನೆ. ನೀವು ಅದನ್ನ ಯಾಕೆ ಬಳಸಿದ್ದೀರಾ ಅಂತ.
ಸರ್, ನನ್ನ ಪ್ರಶ್ನೆ ಸರಿ, ಕರೆಕ್ಟು ಸರ್. ಹೇಳ್ತಿಲ್ವಾ ಸರ್? ಬಳಸ್ತಿದಾರ ಬಳಸ್ತಿಲ್ವಾ?
ಯಾರು ಹೇಳಲ್ಲ ರೀ, ನಾವು ಮಾತಾಡ್ಕೋಬಹುದು. ಸರ್, ಪೊಲೀಸರು ಯಾರು ಹಾಗೆ ಬಳಸಲ್ಲ. ಒಂದು ಪೊಲೀಸರು ಯಾವತ್ತು.